ಹಲೋ ಫ್ರೆಂಡ್ಸ್, ಗಾಡಿ ಓಡಿಸುವಾಗ ಭಯ ಇದು ನಿಮ್ಮೆಲ್ಲರ ಸಮಸ್ಯೆ ಅಲ್ವಾ? ಅದಕ್ಕೋಸ್ಕರನೇ ಎಷ್ಟೊಂದು ವಿಡಿಯೋಗಳನ್ನ ಮಾಡಾಕಿನ ಅದೆಲ್ಲನೂ ನೋಡ್ತಾ ಇದ್ದೀರಾ, ತುಂಬ thanks. Use ಮಾಡ್ಕೋತಾ ಇದ್ದೀರಾ, ವೆರಿ ಗುಡ್. ಬಟ್ ಏನಂದರೆ ಮತ್ತೆ ಮತ್ತೆ ಅದೇ ಅದೇ ಪ್ರಶ್ನೆಗಳು ಬರ್ತಿದ್ದಾವೆ. ಸ್ಟಿಲ್ ನನಗೆ ಅದು ಖುಷಿ, ಯಾಕಂದರೆ ನೀವು ಕಲಿತಾ ಇರುವಾಗ ಪ್ರಶ್ನೆಗಳು ಬರೋದು ತುಂಬ ಒಳ್ಳೆ ಲಕ್ಷಣ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಸೊ ನನಗಂತೂ ಅದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಖುಷಿ. ಬನ್ನಿ, ಇವತ್ತು ಭಾರತಿ ಮತ್ತು ಪೂಜಾ ಇಬ್ಬರು ಎರಡು ಪ್ರಶ್ನೆಯನ್ನು ಕೇಳಿದ್ದಾರೆ, ಅವ್ರಿಗೆ ನಾನು ಉತ್ತರ ಕೊಡ್ತೀನಿ. ಇದು ನಿಮಗೆಲ್ಲ ಉಪಯೋಗ ಆಗುತ್ತೆ ಅನಿಸುತ್ತೆ, ಹಾಗಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಆಮೇಲೆ ವಾಹಿನಿಗಂತೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ, ತುಂಬ ತುಂಬ thank you. So ಏನು ಗೊತ್ತಾ, ನೀವು ಗಾಡಿ ಓಡಿಸ್ತಾ ಇರುವಾಗ ಭಯ ಆಗ್ತಾ ಇದೆ ಅಂತಂದರೆ ನಿಮಗಿನ್ನೂ ಪ್ರಾಕ್ಟೀಸ್ ಸಾಕಾಗಿಲ್ಲ, ಇಷ್ಟೇ, ಇನ್ನೇನಲ್ಲ. ನಿಮಗೆ ಪ್ರಾಕ್ಟೀಸ್ ಸಾಕಾಗಿಲ್ಲ ಅಥವಾ ನೀವು ಸರಿಯಾದ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ಇದು ಎರಡೇ ಕಾರಣ ಇರುತ್ತೆ. ಉದಾಹರಣೆಗೆ ಭಾರತಿ ಮೇಡಮ್ ಹೇಳ್ತಾರೆ, ನನಗೆ ಸ್ಕೂಟಿನ ಓಡ್ಸೋಕ್ಕಾಗ್ತಾ ಇದೆ, ಆದರೆ ನಾನು ಕಾಲು ಬಿಟ್ಟು ಕಾಲು ಎತ್ತಿ ಮೇಲಿಡೋಕ್ಕೆ ಭಯ ಆಗ್ತಾ ಇದೆ ಅಂತ. ಸೊ ಯಾಕೆ ಹೀಗಾಗುತ್ತೆ ಅಂದರೆ, ನೀವು ಪ್ರಾಕ್ಟೀಸನ್ನು ಸರಿಯಾಗಿ ಮಾಡಬೇಕು ಅಂತಂದರೆ, ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟ ಹಾಗೆ ಆಕ್ಸಿಲೇಟ್ರ್ ಹಿಡಿಯೋದು, ಬಿಡೋದು, ಬ್ರೇಕ್ ಹಾಕೋದು, ಬ್ರೇಕ್ ಬಿಡೋದು, ಇದನ್ನು ಫಸ್ಟಿಗೆ ಕಲ್ತ್ಕೊಬೇಕು. ಎರಡನೇ ಸ್ಟೆಪ್ಪಲ್ಲಿ ಅದನ್ನು ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಮೂರನೇ ಸ್ಟೆಪ್ಪಲ್ಲಿ ನೀವು ಅದನ್ನು ನಿಧಾನಕ್ಕೆ ಓಡಿಸ್ತಾ, ಕಾಲು ಕೊಟ್ಟೇ ಓಡಿಸ್ತಾ ಹೋಗಬೇಕು. ಕಾಲು ಬಿಡೋದಕ್ಕೆ ಹೋಯಿತು ಅಂದ ತಕ್ಷಣ ನಿಮಗೆ ಬ್ಯಾಲೆನ್ಸ್ ಹೊರಟೋಗುತ್ತೆ, ಕಾನ್ಫಿಡೆನ್ಸ್ ಹೊರಟೋಗುತ್ತೆ, ಭಯ ಆಗುತ್ತೆ. ಸುಮಾರು ಒಂದು ಐದಾರು ತಿಂಗಳ ಬೇಕಾಗ್ಬೋದು ನಿಮ್ಮ ಭಯದ ಮೇಲೆ. ಕೆಲವೊಬ್ರಿಗೆ ನೋಡಿ, ಮನೆಯಲ್ಲಿ ತುಂಬ ಬೈಸ್ಕೊಂಡು ಬೈಸ್ಕೊಂಡು ಬೆಳೆದಿರ್ತೀರಾ, ಎಲ್ಲದಕ್ಕೂ ಬಿದೋಗ್ತೀಯಾ, ತಪ್ಪು ಮಾಡಿಬಿಡ್ತೀಯಾ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ ಅಂತ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಬ ಬೆಳೆದಿರ್ತೀರ, ಎಸ್ಪೆಷಲಿ ಹೆಣ್ಮಕ್ಳು. ಇದರಿಂದ ಏನಾಗುತ್ತೆ, ಅದು ಗಾಡಿ ಕಲಿಯುವಾಗಲೂ ಅದು ಅಪ್ಲೈ ಆಗುತ್ತೆ. ಓ, ನಾನೀಗ ತಪ್ಪು ಮಾಡಿಬಿಡ್ತೀನಾ, ನಾನೀಗ ಬಿದ್ದುಬಿಡ್ತೀನಾ, ನನಗೆ ಇವಾಗ ಇನ್ನೇನಾದರೂ ಆಗ್ಬಿಡುತ್ತಾ? ಸೊ ಅದು ಎಲ್ಲೋ ಇರುವಂತಹ ಆತಂಕ ಇದೆಯಲ್ಲ, ಅದು ಗಾಡಿ ಓಡಿಸುವಾಗಲೂ ಬರುತ್ತೆ. ಅದು ತಪ್ಪು ಸರಿ ಪ್ರಶ್ನೆ ಅಲ್ಲ. ಅದಕ್ಕೆ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ನಿಮ್ಮೊಳಗಡೆ ಆತ್ಮವಿಶ್ವಾಸ ಬರಬೇಕು. ಆ ಆತ್ಮವಿಶ್ವಾಸ ನಿಮಗೆ ಬಂದ ಮೇಲೆ ನಿಧಾನಕ್ಕೆ ಆ ಗಾಡಿ ನಿಮ್ದಾಗ್ತಾ ಹೋಗುತ್ತೆ, ನೀವು ಗಾಡಿ ಆಗ್ತಾ ಹೋಗ್ತೀರಾ. ಈ ಜಗತ್ತು ಮರೆಯೋದಕ್ಕೆ ಶುರುವಾಗುತ್ತೆ. ಯಾರ್ಯಾರೇನು ಹೇಳಿದ್ರಲ್ಲ, ಅಯ್ಯೋ ನೀವು ಭಾರತಿ ನೀವು ಬಿದೋಗ್ಬಿಡ್ತೀರಾ, ಭಾರತಿ ಬಿದೋಗ್ಬಿಡ್ತೀಯಾ, ನೋಡ್ಕೋ ಗಾಡಿ ಹಾಳಾಗ್ಬಿಡುತ್ತೆ, ಅಥವಾ ಇನ್ನೇನೋ ಇರುತ್ತಲ್ಲ, ಆ ಥರ ಹೇಳಬಹುದು ಅಥವಾ ಆಗಬಹುದು. ಈ ಥರ ಒಂದು ಎನ್ವೈರ್ಮೆಂಟಲ್ ಅಥವಾ ಒಳಗಡೆಯಿಂದ ಇರುವಂಥದ್ದು ನಿಮ್ಮ ಭಯ ಆಗಿರ್ಬೋದು. ಎರಡನೇದು, ನಿಮಗೆ ಪ್ರಾಕ್ಟೀಸ್ ಸಾಕಾಗ್ತಾ ಇಲ್ಲ.
ನೀವು ಗಾಡಿನ ಯಾವಾಗಲೋ ಒಂದು ಸರಿ ತಗೊಂಡು ಯಾವಾಗೋ ಒಂದು ಸರಿ ಓಡಿಸಿದ್ರೆ ಅದು ಪ್ರಾಕ್ಟೀಸ್ ಅನ್ನಲ್ಲ. ಪ್ರತಿದಿನ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಮ್ಯಾಕ್ಸಿಮಮ್ ಇಪ್ಪತ್ತು ನಿಮಿಷ ಅಷ್ಟು ಹೊತ್ತು ನೀವು ಆ ಗಾಡಿಗೋಸ್ಕರ ಕೊಟ್ಟರೆ ಹದಿನೈದರಿಂದ ಇಪ್ಪತ್ತು ದಿವಸದೊಳಗಡೆ ನೀವು ಕಂಪ್ಲೀಟಾಗಿ ಕಾಲನ್ನ ಮೇಲ್ಗಡೆ ಇಟ್ಟು ಆರಾಮಾಗಿ ಓಡಿಸೋದಕ್ಕೆ ಶುರು ಮಾಡ್ತೀರ. ಸ್ಟಿಲ್ ಅದೇ ಹೇಳ್ದಲ್ವ, ಭಯ ಜಾಸ್ತಿ ಇತ್ತು ಅಂದರೆ ಒಂದೂವರೆ ತಿಂಗಳ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಆಗೋಕ್ಕೆ ಚಾನ್ಸೇ ಇಲ್ಲ ನೀವು ಕರೆಕ್ಟಾಗಿ ಟೈಮ್ ಕೊಟ್ಟು ಓಡಿಸಿದಾಗ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಹಾಗಾಗಿ ನೀವು ಗಾಡಿನ ಹೆದರದೆ ಓಡಿಸ್ಬೇಕು, ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಹೆದರಿಕೆ ಹೋಗುತ್ತೆ. ಕಾಲು ನಿಧಾನಕ್ಕಲ್ಲ, ನೀವು ಗೊತ್ತಿಲ್ಲದೆ ಹೋದಾಗ ಮೇಲೆ ಇಟ್ಕೊಂಡ್ಬಿಡ್ತೀರ. ಅದಕ್ಕೆ ಒಂಥರ ಕಂಫ್ ಅನ್ಕಂಫರ್ಟ್ ಆಗೋಕ್ಕೆ ಶುರುವಾಗುತ್ತೆ. ಅಯ್ಯೋ, ಕಾಲು ಕೆಳಗಿಟ್ಟ ತಕ್ಷಣ ಅನ್ಕಂಫರ್ಟ್ ಆಗುತ್ತೆ. ಅದೇ ನಿಧಾನಕ್ಕೆ ಎತ್ತ ಮೇಲೆ ನೀವು ಮೇಲೆ ಇಡೋಕೆ ಹೋಗಬೇಕು ಅಂತಿಲ್ಲ, ಅದಾಗೆ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಅಲ್ಲಿವರೆಗೆ ನೀವು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಅಷ್ಟೇ ಇದಕ್ಕಿರೋ ಮದ್ದು. ಆಮೇಲೆ ಎರಡನೇದು ಗಾಡಿ ವೇಟು ಅಂತ ಇದ್ದಾರೆ ಪೂಜಾ ಮೇಡಮ್. ಸೊ ಈ ಪೂಜಾ ಮೇಡಮ್ ಹೇಳೋದು ಗಾಡಿ ವೇಟ್ ಇರೋಲ್ಲ, ಗಾಡಿ ವೇಟ್ ಇದ್ರೇ ಅದು ಸ್ಟಡಿಯಾಗಿ ಹೋಗೋದು. ಅದಕ್ಕೋಸ್ಕರ ನಾವು ಒಳ್ಳೊಳ್ಳೆ ಬ್ರ್ಯಾಂಡ್ಗಳ ಸ್ಕೂಟ್ರನ್ನ ಯಾಕೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೋತೀವಿ ಅಂತಂದರೆ, ಅದು ಗಾಳಿ ಬೀಸಿದಾಗ ಈಗ ಶೇಕ್ ಆಗಬಾರ್ದು, ಅಥವಾ ವೇಟ್ ಭಾರ ಭಾರ ಹೊತ್ಕೊಂಡು ಹೋದಾಗ ಅದಕ್ಕೆ ಜಾಸ್ತಿ ಪೆಟ್ಟಾಗಬಾರ್ದು, ಎಲ್ಲಾದರೂ ಡಿಕ್ಕಿ ಹೊಡೆದ್ರೆ ಅದು ತಡ್ಕೊಳ್ಳೋ ಶಕ್ತಿ ಇರಬೇಕು ಅಲ್ವಾ, ಅದಕ್ಕೋಸ್ಕರ ಅಷ್ಟು ವೆಯ್ಟ್ ಮಾಡಿರ್ತಾರೆ. ಸೊ ನಿಮಗೆ ವೇಟ್ ಪ್ರಾಬ್ಲಮ್ ಯಾಕಾಗ್ತಿದೆ ಅಂದರೆ ನೀವು ಕರೆಕ್ಟಾದ ಮೆಥಡಲ್ಲಿ ಕಲಿತಾ ಇಲ್ಲ ಒಂದನೇದು. ಎರಡನೇದಾಗಿ ನೀವು ಯಾವ ರೀತಿ ಅದನ್ನು ಹಿಡ್ಕೊಬೇಕು ಅದನ್ನು ಸರಿಯಾದ ರೀತಿ ಹಿಡ್ಕೊಳ್ತಾ ಇಲ್ಲ. ಅಥವಾ ನಿಮ್ಗೆ ಯಾರು ಮಾರ್ಗದರ್ಶನ ಮಾಡ್ತಿದ್ದಾರೆ, ನೀವು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿ ಕಲಿತಿದ್ದೀರೋ ಅಥವಾ ನೀವೇ ಓನಾಗಿ ಕಲಿತಿದ್ದೀರೋ ಮೆನ್ಷನ್ ಮಾಡಿಲ್ಲ, ಬಟ್ ಸ್ಟಿಲ್ ನೀವೇ ಕಲಿತಾ ಇದ್ರೂ ಅಥವಾ ಡ್ರೈವಿಂಗ್ ಕ್ಲಾಸ್ಗೆ ಹೋದ್ರೂ ನೀವು ಫಸ್ಟ್ ಮಾಡೋದೇನು, ಗಾಡಿ ಆ ಕಡೆ ಈ ಕಡೆ ಎರಡೂ ಕಡೆ ಕಾಲು ಹಾಕಿ ಸರಿಯಾಗಿ ನಿಂತ್ಕೊಳ್ಳೋದು, ನಿಂತ್ಕೊಂಡು ಹಿಡ್ಕೊಳ್ಳೋದು ಫಸ್ಟ್. ಅದು ಆ ಹಿಡ್ಕೊಂಡು ನೀವು ಅದ್ರ ಮೇಲೆ ಸ್ವಲ್ಪ ಕುಳ್ಳಗಿದ್ರೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಆವಾಗ ನೀವು ಸೀಟ್ ಅಡ್ಜಸ್ಟ್ಮೆಂಟ್ ಮಾಡೋ ಫೆಸಿಲಿಟಿ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಹಾಗೆ ಕಾಲಲ್ಲೇ ತಳ್ಕೊಂಡು ತಳ್ಕೊಂಡು ನಿಧಾನಕ್ಕೆ ನೀವು ಬ್ಯಾಲೆನ್ಸ್ ಬರ್ತಾ ಹೋದಂಗೆ ನೀವು ಮೇಲೆ ಹತ್ತು ಕೂತ್ಕೊಂಡ್ಬಿಡ್ತೀರ. ಸೊ ಓನ್ಲಿ ಥಿಂಗ್, ನಿಮಗೆ ಗಾಡಿ ನೀವು ಒದ್ದಾಗಬೇಕು, ಮರ್ಜಾಗಬೇಕು. ಆವಾಗ ಈ ಕುಳ್ಳ, ಹೈಟು, ದಪ್ಪ ಮತ್ತು ಸಣ್ಣ, ಭಾರ, ಹಗುರ ಇದ್ಯಾವುದೂ ಪ್ರಶ್ನೆ ಬರೋದಿಲ್ಲ. ನೀವು ಫಸ್ಟು ಗಾಡಿನ ಸರಿಯಾದ ರೀತಿ ಹಿಡ್ಕೊಂಡು ಓಡಿಸೋದನ್ನು ಕಲ್ತ್ಕೊಬೇಕು. ಅಂದರೆ ಅದು ಆ ಕಡೆ ಈ ಕಡೆ ಕಾಲು ಹಾಕಿ ಗಾಡಿನ ಹಿಡ್ಕೊಂಡು ನಿಂತ್ಕೊಳ್ಳೋದೇ ಫಸ್ಟು, ಆಯಿತಾ? ಆವಾಗ ನಿಮ್ಗೆ ಗಾಡಿ ಸರಿಯಾಗಿ ಸಿಗುತ್ತೆ. ಇಲ್ಲ ನೀವು ಹಿಂದೊಬ್ಬರನ್ನ ಕೂರಿಸ್ಕೊಂಡು ನೀವು ಮುಂದಗಡೆ ಕೂತ್ಕೊಂಡು ಗಾಡಿ ಬ್ಯಾಲೆನ್ಸ್ ಮಾಡ್ತೀನಿ, ಗಾಡಿ ಕಂಟ್ರೋಲ್ ತಗೋತೀನಿ ಅಂತಂದರೆ ಆಗದು ಮಾತು. ಇದು ತುಂಬ ಡೇಂಜರಸ್. ಎಷ್ಟೋ ಸಾರಿ ಇದು ಆಗೋದೇ ಇಲ್ಲ. ಅಂಟಿಲ್ ಅನ್ಲೆಸ್ ನೀವು ಸೈಕಲ್ ಚೆನ್ನಾಗಿ ಕಲ್ತಿದ್ದು ಅಥವಾ ನಿಮ್ಮ ಹಿಂದೆಗಡೆ ಇರೋರು ಹೈಟು ವೆಯ್ಟು ಎಲ್ಲ ಚೆನ್ನಾಗಿದ್ದು ಅವರು ನಿಮ್ಮನ್ನು ಫುಲ್ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದು ಅಂದರೆ ನಿಮಗೆ ಹಿಂದೆ ಕೂತ್ಕೊಂಡು ಯಾರೋ ಹೇಳ್ಕೊಡ್ತಾ ಇರ್ತಾರಲ್ಲ ಅವರು ಓಕೆ. ಇಲ್ಲ ಅಂತಂದರೆ ನಿಮಗೆ ಗಾಡಿ ಕಂಟ್ರೋಲು ಸಿಗೋಲ್ಲ, ಗಾಡಿ ಫುಲ್ ವೇಟ್ ಅಂತಾನೆ ಅನಿಸ್ತಾ ಇರುತ್ತೆ. ಸೊ ನೀವಾಗೆ ನೀವು ಕೆಳಗಡೆ ಇಳಿದು ಗಾಡಿನ ಆ ಕಡೆ ಈ ಕಡೆ ಕಾಲು ಹಾಕಿ ನಿಂತ್ಕೊಂಡು ಎಕ್ಸ್ಲೇಟ್ರು ಬ್ರೇಕು ಎಲ್ಲ ಪ್ರಾಕ್ಟೀಸ್ ಮಾಡ್ತಾ, ಕಾಲು ಪ್ರಾಕ್ಟೀಸ್ ಮಾಡ್ತಾ ಹಾಗೆ ಹೇಗೆ ಕಲಿಬೇಕು ಹಾಗೆ ಕಲಿತ್ರೆ ಗಾಡಿ ವೆಯ್ಟ್ ಆಗೋದಿಲ್ಲ. ಯಾಕೆಂದರೆ ನಾನು ಹಾಗೆ ಅಂದ್ಕೊಂಡಿದ್ದೆ, ತುಂಬ ಕಷ್ಟ ಗಾಡಿ ಕಲಿಯೋದು, ಯಾಕೆಂದರೆ ನಾನು ಯಾವುದೋ ಕಾಲದಲ್ಲಿ ಓಡಿಸಿದ್ದು ಸೈಕಲ್ಲು ಅದು ಮರ್ತೋಗಿದೆ, ಇವಾಗ ನಾನು ಟೂ ವೀಲರ್ ನಾನು ಕಲಿಯೋಕ್ಕೆ ಸಾಧ್ಯ ಇಲ್ಲ, ತುಂಬ ಭಾರ ಇರುತ್ತೆ, ನನ್ನ ಹತ್ರ ಇರೋದೇ ಹೊಂಡಾ ಆ್ಯಕ್ಟಿವಾ ಅಂದರೆ ಅದಂತೂ ತುಂಬ ಭಾರ, ಅದನ್ನು ಓಡ್ಸೋಕ್ಕೆ ಸಾಧ್ಯನೇ ಇಲ್ಲ, ಹೀಗೆಲ್ಲ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಗಿದ್ದು ರಿಯಲ್ಲಾಗಿ ಪ್ರಾಕ್ಟಿಕಲ್ಲಾಗಿ ಕ್ಲಾಸಿಗೆ ಹೋಗಿ ಕಲಿತು ಅದನ್ನು ಓಡಿಸೋದಕ್ಕೆ ಶುರು ಮಾಡಿದಾಗಲೇ ಗೊತ್ತಾಯಿತು, ಎಸ್ ಇದು ಯಾಕೆ ಭಾರ ಆಗುತ್ತೆ, ಯಾಕೆ ಭಾರ ಆಗಲ್ಲ, ನಾವು ಹೇಗೆ ಅದನ್ನು ಕಲಿಬೇಕು ಎಲ್ಲ ಗೊತ್ತಾದಮೇಲೆ ನಾನು ನಿಮ್ಗೆ ಈ ವಿಡಿಯೋ ಮಾಡೋಲ್ಲ ಮಾಡೋ ಈ ವಿಡಿಯೋಗಳನ್ನ ನಾನು ಮಾಡಿ ಹಾಕಿದ್ದು. ಸೊ ಆದ್ದರಿಂದ ದಯವಿಟ್ಟು ಹೆದರಬೇಡಿ, ಸರಿಯಾದ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಲ್ಲ ಅದೇ ರೀತಿ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿ. ತುಂಬ ಜನ ಇದನ್ನು ನೋಡಿ ಕಲ್ತಿದ್ದಾರೆ, ಹಾಗೆ ನೀವು ಕಲಿತು ಒಳ್ಳೆ ರೀತಿ ಪ್ರಾಕ್ಟೀಸ್ ಮಾಡಿ, ಭಯ ಇಲ್ಲದೆ ಗಾಡಿ ಓಡಿಸಿ. All the best. Okay, ಸಿಗ್ತೀನಿ ಮತ್ತೊಂದು ಸಂಚಿಕೆಯಲ್ಲಿ. ತುಂಬ ಕಲಿಸೋದಿದೆ, ತುಂಬ ಕಲಿಯೋದಿದೆ. ನಾನು ಹೊಸ ಹೊಸ ಟೂ ವೀಲರೆಲ್ಲ ಬರ್ತಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ ಡ್ರೈವಿಂಗ್ ಟೆಕ್ನಿಕ್ಗಳ ಟೆಕ್ನಿಕ್ಗಳನ್ನೆಲ್ಲ ಕಲ್ತ್ಕೊಂಬಂದಿದ್ದೀನಿ ಕಾರಲ್ಲಿ, ಟೂ ವೀಲರಲ್ಲಿ, ಅದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಆಮೇಲೆ ಇನ್ನೂ ತುಂಬ ವಿಷಯಗಳಿದೆ, ಆಯಿತಾ. ಸಾಧ್ಯ ಆದರೆ ಒಳ್ಳೆಯ ರಿವ್ಯೂಗಳು ಕೆಲವೊಂದು ತುಂಬ ಪ್ಲ್ಯಾನ್ ಇದೆ, ಅದ್ರ ಜೊತೆ ಬಂದಿದ್ದೀನಿ. ಸೊ ಕಲಿತಾ ಕಲಿತಾ ಹೋಗೋಣ ಒಂದೊಂದೇ ಒಂದೊಂದೇ. ಯಾಕಂದರೆ ಎರಡು ಮೂರು ಸುಮಾರು ಚಾನೆಲ್ಗಳನ್ನ ನಡೆಸ್ತಾ ಇರೋದ್ರಿಂದ ನನಗೆ ಇದಕ್ಕೆ ಟೈಮ್ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಅಟ್ಲೀಸ್ಟ್ ವಾರಕ್ಕೋ ತಿಂಗಳಕ್ಕೋ ಒಂದೊಂದು ವಿಡಿಯೋ ಮಾಡ್ತೀನಿ. So please carry on as it is. Thank you so much. ಸಿಗೋಣ.